ವಿಜಯ್ ಕುಮಾರ್ ಮಮದಾಪುರ ಅಂತ ಹೇಳ್ರಿ, ಬಿಜಾಪುರದಿಂದ ಬಂದಿದ್ದು. ಓಕೆ, ನಾನು ಇಲ್ಲಿ ಇನ್ಸೈಟ್ ಮತ್ತು ಯೂನಿವರ್ಸಲ್ ಫಿಸಿಕ್ಸ್ ಲೆಕ್ಚರ್ ಆಗಿ ವರ್ಕ್ ಮಾಡ್ತೇನೆ ಹದಿನೈದು ವರ್ಷ ಆಯ್ತು ನಾನು. ಸೊ ನಿಮ್ಗೆ ಗೊತ್ತಿದೆ, ನಾಲ್ಕೈದು ವರ್ಷ ಆಯಿತು ಗೌರ್ಮೆಂಟಿಂದ ಯಾವುದೇ ಕಾಲ್ಫಾರ್ಮ್ ಆಗಿಲ್ಲ, ಹೌದಾ? ನೀವು ಬರೀ ದಿನ ಓದ್ತಾ ಓದೋದು, ಮನೆ ಹೋಗೋದು, ಓದೋದು, ಮನೆ ಹೋಗೋದು ಅಷ್ಟೇ ಆಗ್ತದೆ. ಆಮೇಲೆ ನಾನು ಒಬ್ಬ ಲೆಕ್ಚರ್ ಆಗಿ ಕಾಲ್ಫಾರ್ಮ್ ಮಾಡಿದರೆ ನೀವೆಲ್ಲ ಸ್ಟೂಡೆಂಟ್ಸು ಒಂದು ಕಡೆ ಕೋಚಿಂಗ್ ಬರ್ತೀರಿ, ಗ್ಯಾದರ್ ಆಗ್ತೀರಿ, ನಾನು ನಿಮ್ಗೆ ಪಾಠ ಮಾಡ್ಬೋದು, ಹೌದಾ? ಅಂದ್ರೆ ನಿಮ್ಮ ಮೇಲೆ ನಾವು ಡಿಪೆಂಡ್ ಇದ್ದೇವೆ ವಿನಃ ಕೋಚಿಂಗ್ ಸೆಂಟರ್ಗಳು ನಿಮ್ಮ ಮೇಲೆ ಡಿಪೆಂಡ್ ಇಲ್ಲ, ಒಪ್ಕೋತೀರಾ? ಇವತ್ತು ಲೈಬ್ರರಿ ಕೂಡ ಹಾಗೆ ಇದೆ ರೀ. ಲೈಬ್ರರಿನ ಏನು ನೀವು ಲೈಬ್ರರಿನ ಡಿಪೆಂಡ್ ಇಲ್ಲ, ಲೈಬ್ರರಿದವರು ನಾವು ನಿಮ್ಮ ಮೇಲೆ ಡಿಪೆಂಡ್ ಇರೋದು. ಅದಕ್ಕೆ ನನ್ನ ವಿಜ್ಞಾಪನೆ ಇಷ್ಟೇ ಏನಂದರೆ, ಎಲ್ಲರೂ ಮತ್ತೆ ಗ್ಯಾದರ್ ಆಗಿ ಇದೇ ನಾವು ಫೆಬ್ರವರಿ ಹನ್ನೊಂದು ತಾರೀಕಿಗೆ ನಾವು ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಮತ್ತೆ ನಾವು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಿಮ್ಗೆ ಗೊತ್ತಿರ್ಬೋದು, ಧಾರವಾಡದ ಸೆಪ್ಟೆಂಬರ್ ಇಪ್ಪತ್ತೈದು ಎರಡು ಸಾವಿರ ಇಪ್ಪತ್ತೈದು ನಿಮಿಷ ಧಾರವಾಡದಲ್ಲಿ ಮಾಡಿದ್ವಿ, ಗೊತ್ತಾ? ಅದೇ ರೀತಿ ಬಿಜಾಪುರದಲ್ಲಿ ಮಾಡಿದ್ವಿ. ಆ ಧಾರವಾಡದ ಪ್ರತಿಭಟನೆ ನೋಡಿಕೊಂಡು ನ್ಯಾಷನಲ್ ನ್ಯೂಸ್ ಆಗಿದ್ದಕ್ಕೆ ಏಳ್ನೂರ ಎಂಟು ಕೆ ಎ ಕಾಲ್ಫಾರ್ಮ್ ಆಗಿದ್ದು. ನೆನಪಿಟ್ಕೋರಿ ನೀವು, ಕಾಲ್ಫಾರ್ಮ್ ನಾವು ಹೋರಾಟ ಮಾಡಲಿಲ್ಲ ಅಂದರೆ ಯಾವುದೇ ಕಾಲ್ಫಾರ್ಮ್ ಆಗಲ್ಲ. ಈಗಂತರೂ ಮತ್ತೆ ಸಿ ಎಂ ಕುರ್ಚಿಯ ಮೇಲೆ ಕಣ್ಣು, ಹೌದಾ? ಈ ಕಡೆ ಇವರು, ಅವರು ಅವ್ರು ಆ ಕಡೆ, ಅದು ಅವ್ರ ಪರ್ಸನಲ್ ಬಿಡ್ರಿ, ಅದು ನಮಗೇನಿಲ್ಲ. ಆಮೇಲೆ ಎಲ್ಲ ಭಾಗ್ಯಗಳು ಮಾಡಿದಾರೆ, ನಾ ಅದಕ್ಕೂ ಏನು ದ್ವೇಷ ಇಲ್ಲ. ಭಾಗ್ಯಗಳು ಕೆಲವು ಮಂದಿಗೆ ಯೂಸ್ ಆಗಿದೆ, ಇಲ್ಲ ಅಂತಲ್ಲ. ನಮಗೂ ಒಂದು ಕಾಲ್ಫಾರ್ಮ್ ಭಾಗ್ಯ ಮಾಡಲಿ ಅಂತ ಅರ್ಥ ಅಷ್ಟೇ, ಉದ್ಯೋಗ ಭಾಗ್ಯ ಒಂದು ಕೊಡಲಿ ಅಂತ ಅರ್ಥ ಅಷ್ಟೇ, ಹೌದಾ? ಸೊ ನಾವು ಬರೇ ಇಲ್ಲೇ ಕುತ್ಕೊಂಡು ಮಾಡಿದರೆ ಅದು ಯಾವ ಉದ್ಯೋಗ ಭಾಗ್ಯನೂ ಆಗಲ್ಲ. ದಯವಿಟ್ಟು ಎಲ್ಲರೂ ಹೊರಗೆ ಬೀಳೋಣ. ಈಗೇನೋ ಒಂದು ಪ್ರೆಮೈಸಿಸ್ ಇದೆಯಲ್ಲ, ಅಲ್ಲಿ ಕುತ್ಕೊಂಡ್ರೆ ಯಾವುದೂ ಕಾಲ್ಫಾರ್ಮ್ ಆಗಲ್ಲ. ಸೊ ನಾವು ಹೊರಗಡೆ ಬಂದು ನಮ್ಮ ಶಕ್ತಿ ಮತ್ತೆ ಪ್ರದರ್ಶನ ಮಾಡಿದ್ರೆ ನಾವು ಎಲ್ಲರೂ ಏನಪ್ಪ ಅಂದ್ರೆ ಮತ್ತೆ ನಾವು ಬಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೋದು. ಇನ್ನೊಂದು ಗೊತ್ತಾ, ನಾಳೆ ಫೆಬ್ರವರಿ ಹನ್ನೆರಡು ತಾರೀಕಿಗೆ ಕೋರ್ಟ್ ಹಿಯರಿಂಗ್ ಇದೆ, ಹೌದಾ? ಸೊ ಅದಕ್ಕೆ ನಾವು ಹನ್ನೊಂದು ತಾರೀಕಿಗೆ ಇಟ್ಕೋ ಉದ್ದೇಶ ಏನಂದರೆ, ಆ ಹಿಯರಿಂಗ್ ಮಾಡೋಕ್ಕಿಂತ ಮುಂಚಿತವಾಗಿ ನಾವೇ ಒಂದು ಪ್ರತಿಭಟನೆ ಮುಖಾಂತರ ಮತ್ತೆ ಸರ್ಕಾರಕ್ಕೆ ನಾವು ಬಿಸಿ ಮುಟ್ಟಿಸಿದ್ವಿ ಅಂದರೆ ಜಡ್ಜ್ ಸಾಹೇಬರು ಕೂಡ ಚೇಂಜ್ ಆಗ್ಬೇಕು. ಏನು ಚೇಂಜ್ ಆಗಬೇಕು, ಇವ್ರಿಗೆ ಕಾಲ್ಫಾರ್ಮ್ ಮಾಡಲೇಬೇಕಂತ. ಸೊ ಆ ಥರ ಪ್ರತಿಭಟನೆ ಮಾಡಿದರೆ ಮಾತ್ರ ನಾವೇನಾದರೂ ಸಾಧ್ಯತೆ ಇದೆ, ಇಲ್ಲಕಂದ್ರೆ ಕಾಲ್ಫಾರ್ಮ್ ಅಂತೂ ಆಗಲ್ಲ, ತಲೆ ಇಟ್ಕೊಂಡ್ಬಿಡ್ರಿ ಸರ್. ಓಕೆ, ಆಮೇಲೆ ಇನ್ನೊಂದು ರೀ, ಏಪ್ರಿಲ್ ತಿಂಗಳದಲ್ಲೇ ಟಿ ಪಿ ಮತ್ತು ಜೆಡ್ ಪಿ ಎಲೆಕ್ಷನ್ ಇದೆ, ಗೊತ್ತಾ? ಇದೆ ತಾನೇ? ಅದಕ್ಕಿಂತ ಮುಂಚಿತವಾಗಿ ನಲವತ್ತೈದು ದಿನ ಏನು ಮಾಡ್ತಾರೆ ಅವರು? ಕೋಡ್ ಆಫ್ ಕಂಡಕ್ಟ್ ಹಾಕ್ತಾರೆ ತಾನೆ, ನೀತಿ ಸಂಹಿತೆ ಜಾರಿ ಮಾಡ್ತಾರಲ್ರಿ. ಮತ್ತೆ ಆಯ್ತು, ನಲವತ್ತೈದು ದಿನ ಅಂದ್ರೆ ಮಾರ್ಚಿಗೆ ಕೋಡ್ ಆಫ್ ಕಂಡಕ್ಟ್ ಸ್ಟಾರ್ಟ್ ಆಗ್ತದೆ. ಮಾರ್ಚ್ ಒಂದನೇ ವೀಕ್ನಲ್ಲಿ ಕುತ್ಕೊಂಡ್ಬಿಡೋಣ. ಮತ್ತೆ ಎಲ್ಲರೂ ನೀವು ಲೈಬ್ರರಿ ಕುತ್ಕೋರಿ, ನಾನು ಹೋಗಿ ಎಲ್ಲಾರ ಕರೆದ್ರೆ ಪಾಠ ಮಾಡ್ತೀನಿ, ಇಲ್ಲ ನಾವು ಮನೆಗೆ ಇರ್ತೀವಿ. ಅಂದ್ರೆ ಅಂದ್ರೆ ಅರ್ಥ ಮಾಡ್ಕೋರಿ, ಟೀಚರ್ಸ್ಗಳು ಇಲ್ಲಿ ಬರ್ಬೇಕ್ರಿ. ಇದು ಉದ್ದೇಶ ಅಂತಂದ್ರೆ, ನಾವು ಎಲ್ಲೆಲ್ಲಿ ನಾವು ಯಾವ್ಯಾವ ಕೋಚಿಂಗ್ ಸೆಂಟರ್ ನೀವು ಹೋಗಿದ್ರೆ ಪಾಠ ಕೇಳಿದ್ರೆ ಆ ಎಲ್ಲ ಲೆಕ್ಚರ್ಸ್ಗಳು ಬರ್ಬೇಕು, ಅರ್ಥ? ಎಲ್ಲ ಡೈರೆಕ್ಟರ್ಗಳು ಬರ್ಬೇಕು. ಬಂದು ಒಂದು ಸರ್ಕಾರಕ್ಕೆ ನಾವು ತೋರಿಸಿದ್ರೆ ಏನಾದರೂ ಸಾಧ್ಯತೆ ಇದೆ, ಇಲ್ಲಂದ್ರೆ ಏನೂ ಆಗಲ್ಲ. ಮತ್ತೆ ಅದೇ ಎತ್ತ ಕೆರೆಗೆ ಕ್ವಾನ್ ಇದಕ್ಕೆ ಅಂತ ಹೇಳ್ದಂಗೆ ಅಷ್ಟೇ ಆಗ್ತದೆ. ನಮ್ಮ ಭಾಷೆಯಲ್ಲಿ ಹೇಳ್ಬೇಕಾದ್ರೆ. ಬರ್ತೀರಾ ಎಲ್ಲರೂ?
ಹೌದು ಸರ್, ಬರೋಣ.
ಸೊ ನಿಮಗೆ ಎಲ್ಲರಿಗೂ ಹೆಲ್ಪ್ ಆಗ ನಿಮಗೆ ದುಡ್ಡಿನ ಏನಾದ್ರು ಸಮಸ್ಯೆ ಇತ್ತಂದರೆ, ನಿಮಗೆ ಏನಾದರೂ ಹೋಗಾಕ ವೆಹಿಕಲ್ ಇದ್ದಿಲ್ಲ ಅಂದರೆ, ಗೌರ್ಮೆಂಟಿಂದ ಸರ್ ಇರೋ ವೆಹಿಕಲ್ ಬಸ್ಸಸ್ ವೆಹಿಕಲ್ ಇದು ಮಾಡಿದ್ದಾರೆ, ಪ್ರೊವೈಡ್ ಮಾಡಿದ್ದಾರೆ. ಆ ಬಸ್ನ ಆರಾಮ್ ಬರ್ಬೋದು. ಇನ್ನು ಇಲ್ಲಿ ವಿಜಯನಗರ ಇದೆಯಲ್ಲ, ಸೊ ವಿಜಯನಗರ ಎಲ್ಲ ಅಲ್ಲೇ ಬಸ್ ಸ್ಟಾಪ್ ಇದೆ, ಎಲ್ಲ ಅಲ್ಲೇ ಬಂದು ನಿಂತ್ಕೊಂಡ್ರೆ ಸಾಕು. ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಬರ್ತಾರೆ. ನಿಮಗೆ ಮತ್ತೆ ಬೆಳಗ್ಗೆ ಟಿಫಿನ್ ಕೊಡ್ತಾರೆ, ನೀರು ಕೊಡ್ತಾರೆ, ಊಟ ಕೊಡ್ತೀವಿ. ಇನ್ನೂ ಏನು ಬೇಕು?
ಇನ್ನೊಂದೇನು ಗೊತ್ತಾ, ಇಲ್ಲಿ ಸಮಾಜದಲ್ಲಿ ನಾವೇನೇ ಪಡ್ಕೋಬೇಕಂದ್ರೆ ಹೋರಾಟ ಮಾಡಬೇಕು, ಒಂದು ಪ್ರೆಷರ್ ಗ್ರೂಪ್ ಅನ್ನೋದು ಇರಬೇಕು. ಪ್ರೆಷರ್ ಗ್ರೂಪ್ ಇದ್ದಾಗ ನಮ್ಮದೇ ಆದ ಏನೇನು ನಮ್ಮ ಬೇಡಿಕೆಗಳಿದೆ ಅದನ್ನ ಈಡೇರಿಸ್ಕೋಬೋದು. ನಮ್ಗೇನಿದೆ ಮೇಯ್ನು ಮೂರ್ನಾಲ್ಕು ವರ್ಷ ಬರೀ ಒಳ ಮೀಸಲಾತಿ ಅದು ಇದು ಅಂದ್ಕೊಂಡು ಇಲ್ಲಿವರೆಗೂ ಡಿಲೇ ಮಾಡ್ತಾರೆ ಹೊರತು ಆ ರೆಕ್ರೂಟ್ಮೆಂಟೇ ಸ್ಟಾರ್ಟ್ ಆಗ್ತಿಲ್ಲ. ಅದು ನಾವು ಭಾಳ ಪ್ರೆಷರ್ ಹಾಕಿ ಹೋರಾಟ ಮಾಡಿದ್ದಕ್ಕೆ ಏಳ್ನೂರ ಎಂಟೇನೋ ಕೆ ಇ ಎಕ್ಸಾಮ್ ಆಯಿತು. ಅದು ಬಿಟ್ಟು ಮತ್ತೆ ಈಗ ಅವೆಲ್ಲ ಸ್ಟಾಪ್ ಆಯಿತು. ಸೊ ನಮ್ಮ ಉದ್ದೇಶ ಅಷ್ಟೇ, ಗೌರ್ಮೆಂಟ್ ಒಂದು ಪ್ರೆಷರ್ ಹಾಕ್ಬೇಕು. ನಾವು ಎಷ್ಟು ಪ್ರೆಷರ್ ಹಾಕ್ತೀವೋ ಅಷ್ಟು ಬೇಗ ನೋಟಿಫಿಕೇಶನ್ ಆಗುತ್ತೆ. ಇಲ್ಲ ಅಂದ್ರೆ ಇನ್ನೂ ಎರಡು ಮೂರು ವರ್ಷ ಅಂದ್ರೆ ಯಾವುದೇ ಕಾರಣಕ್ಕೂ ಆಗಲ್ಲ. Because ಯಾಕಂದ್ರೆ ಎಲ್ಲ ನಿಮಗೆ ಗೊತ್ತು, ಫ್ರೀ ಬೀಸ್ ಕೊಟ್ಟವ್ರೆ, ಅವ್ರಿಗೆ ಅಲ್ಲೇ ಒಂದು ಸಲ ಸಾಲ್ಸಕ್ ಆಗ್ತಾ ಇಲ್ಲ. ಸೊ ಅದ್ರ ನಡುವೆ ನಮ್ದೊಂದು ಒಂದು ಪ್ರೆಷರ್ ಹಾಕಿ ಒಂದು ಇದು ಮಾಡಿದ್ರೆ ಬೇಗ ರೆಕ್ರೂಟ್ಮೆಂಟ್ ಆಗುತ್ತೆ. ಇಲ್ಲ ಅಂದ್ರೆ ಅವ್ರು ಕರೆಕ್ಟಾಗಿ ಎಲೆಕ್ಷನ್ ಎಲೆಕ್ಷನ್ ಟೈಮಲ್ಲಿ ಅವ್ರ ನೇಮ್ ಫೇಮ್ಗೋಸ್ಕರ ಅವಾಗ ರೆಕ್ರೂಟ್ಮೆಂಟ್ ಮಾಡ್ತಾರೆ. ಇದೊಂದು ತಿಳಿದಿರ್ಲಿ. ಈಗ ಐದು ವರ್ಷ ಮೊನ್ನೆ ಆ್ಯಕ್ಚುಲಿ ನಮ್ಮ ಎಸ್ ಎಸ್ ಸಂಘಟನೆ ಕಡೆಯಿಂದ ಹೋರಾಟ ಮಾಡಿದ್ದಕ್ಕೆ ನಮ್ಮ ಒಂದು ಹಂತ ಹಂತವಾಗಿ ಕೆ ಕೆ ಎ ಎಲ್ಲ ಸುಧಾರಣೆ ಆಯಿತು, ಕೆ ಪಿ ಎಸ್ ಸಿನೂ ಆಗ್ತಾ ಇದೆ. ನಮ್ಗೇನು ಮೇನು ರೆಕ್ರೂಟ್ಮೆಂಟ್ ಓಪನ್ ಆಗಬೇಕು. ನೀವು ಏಜ್ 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 ರಿಲ್ಯಾಕ್ಸೇಷನ್ ಕೊಟ್ಬಿಟ್ಟು ರೆಕ್ರೂಟ್ಮೆಂಟ್ ಇಲ್ಲ ಅಂದ್ರೆ ಏನು ಮಾಡ್ತೀರಾ? ಇನ್ನು ಫೈವ್ ಇಯರ್ಸ್ ಕೊಟ್ಬಿಟ್ಟು ಫೈವ್ ಇಯರ್ಸ್ ಕಾಲ್ಫಾರ್ಮ್ ಮಾಡಿಲ್ಲ, ಅದು ವೇಸ್ಟ್ ಆಗುತ್ತೆ. ಅದಕ್ಕೆ ಎಲ್ಲರ ಉದ್ದೇಶ ಅಷ್ಟೇ. ಸೊ ಪ್ರತಿಯೊಬ್ಬರು ಬನ್ನಿ. ಇಲ್ಲಿ ನಾವಿಲ್ಲಿ ಆ್ಯಕ್ಚುಲಿ ಹೇಳಕ್ಕೆ ಬರಬಾರ್ದು, ನೀವೇ ಸ್ವಯಂ ಪ್ರೇರಿತ ಬರಬೇಕು. ಬಟ್ ನಾವು ಎಲ್ಲರೂ, ನಾನು ನಿಮ್ಮ ಥರ ಆಸ್ಪಿರೆಂಟೆ, ಜೊತೆಗೆ ಓದ್ತಾ ಇರೋನೆ ನಾವು ಗೌರ್ಮೆಂಟ್ ಎಕ್ಸಾಮ್ಸ್ಗೆ. ಎಲ್ಲರೂ ಬನ್ನಿ, ಒಂದು ಪ್ರೆಷರ್ ಹಾಕೋಣ. ಅವತ್ತು ಪ್ರೆಷರ್ ಹಾಕಿದ್ರೆ ಅದು ಗೌರ್ಮೆಂಟ್ಗೆ ಎ ಜಿ ಮುಖಾಂತರ ಒಂದೇನೋ ಪ್ರೆಷರ್ ಹಾಕಿ ಗೌರ್ಮೆಂಟ್ ಏನು ನೈಂಟಿ ಫೋರ್ ಪರ್ಸೆಂಟ್ ಇದೆಯಲ್ಲ, ಸಿಕ್ಸ್ ಪರ್ಸೆಂಟ್ ಬೇಕಾದ್ರೆ ಸೈಡಿಗೆ ಎತ್ತಿಟ್ಬಿಟ್ಟೆ ಮಾಡಲಿ. ನಮ್ಮ ಉದ್ದೇಶ ಅಷ್ಟೇ, ಬೇ at any cost recruitment open ಆಗಬೇಕು. ಸೊ ಇದೇ ಒಂದು ಮೂಲ ಉದ್ದೇಶ. ಎಲ್ಲ ಬರ್ತೀರಲ್ವಾ?